ನಾಳೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರಕ್ಕೆ ಒಂದು ವರ್ಷ ಪೂರೈಸ್ತಾ ಇದೆ. ಪಂಚ ಗ್ಯಾರಂಟಿಗಳ ಸಕ್ಸಸ್ನ ಹುಮ್ಮಸ್ನಲ್ಲಿದೆ Congress ಪಕ್ಷ. ಇದರ ಜೊತೆ ಜೊತೆಗೆ ಸಾಲು ಸಾಲು ವೈಫಲ್ಯಗಳ ಆರೋಪ ಕೂಡ ಇದ್ದೇ ಇದೆ. ವಿವಾದದ ಸರಮಾಲೆ ಕೂಡ Congress ಪಕ್ಷದ ಕೊರಳನ್ನ ಸುತ್ತಕೊಂಡಿದೆ. ಎರಡನೇ ಅವಧಿಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಇವೆಲ್ಲವೂ ಕೂಡ ಹಿನ್ನಡೆಯನ್ನ ಉಂಟು ಮಾಡಿದೆಯಾ ಅನ್ನೋ ಪ್ರಶ್ನೆ ಕೂಡ ಇದ್ದೇ ಇದೆ. ಹಾಗಾದ್ರೆ ಗಮನಿಸ್ತಾ ಹೋಗೋಣ, ಸಿದ್ದರಾಮಯ್ಯ ಸರ್ಕಾರದ ಪರ ಹಾಗೆ ವಿರುದ್ಧವಾಗಿ ಯಾವ ರೀತಿಯ ಚರ್ಚೆಗಳು ಸದ್ಯಕ್ಕೆ ಮುನ್ನೆಲೆಯಲ್ಲಿದೆ ಅಂತ ಹೇಳಿ. ವೈಫಲ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಮೇಲೆ ಇದ್ದ ನಿರೀಕ್ಷೆಗಳು ಕೆಲವೊಂದಷ್ಟು ಹುಸಿಯಾಗಿದೆ ಅನ್ನೋ ಚರ್ಚೆ. ಹಾಗಾದ್ರೆ ಯಾವೆಲ್ಲ ಅಂಶಗಳಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜನರ ನಿರೀಕ್ಷೆಯನ್ನ ಮ್ಯಾಚ್ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ, ಗಮನಿಸ್ತಾ ಹೋಗೋಣ. ಬರಗಾಲ ನಿರ್ವಹಣೆಯಲ್ಲಿ ವೈಫಲ್ಯ, ಕಂಡು ಕೇಳರಿಯದಂತಹ ಬರಗಾಲದ ಪರಿಸ್ಥಿತಿ. ಸರ್ಕಾರವೇ ಘೋಷಣೆ ಮಾಡದಂತೆ ತೊಂಬತ್ತೈದರಿಂದ ತೊಂಬತ್ತಾರು ಪ್ರತಿಶತ ತಾಲೂಕುಗಳು ಬರಪೀಡಿತ ತಾಲೂಕುಗಳಾಗಿತ್ತು. ಆದರೆ ಚುನಾವಣೆ ಗ್ಯಾರಂಟಿ ಭರಾಟೆ ನಡುವೆ ಬರಪೀಡಿತ ಪ್ರದೇಶಗಳ ಬಗ್ಗೆ ಗಮನ ವಹಿಸಲಿಕ್ಕೆ ಸರ್ಕಾರಕ್ಕೆ, ಸರ್ಕಾರದ ಪ್ರತಿನಿಧಿಗಳಿಗೆ ಸಾಧ್ಯವಾಗ್ಲಿಲ್ವಾ? ಜನರು ನಿರೀಕ್ಷೆ ಮಾಡಿದ ಪ್ರಮಾಣದಲ್ಲಿ ಸ್ಪಂದಿಸ್ಲಿಲ್ವಾ ಸರ್ಕಾರ? ಚರ್ಚೆ ಇದ್ದೇ ಇದೆ. ಮತ್ತೊಂದು ಕಡೆ ಸರ್ಕಾರ ಯಾವುದೇ ಪಕ್ಷದಿಂದ ರಚನೆ ಆದರೂ ಕೂಡ ಹೊಸ ಹೊಸ ಅಭಿವೃದ್ಧಿ ಅಭಿವೃದ್ಧಿ ಪೂರಕವಾದ ಯೋಜನೆಗಳನ್ನ ಜಾರಿಗೆ ತರಲಿ ಅನ್ನೋ ನಿರೀಕ್ಷೆ ಇದ್ದೇ ಇರುತ್ತೆ. ಆದ್ರೆ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಈ ಗ್ಯಾರಂಟಿಗಳ ಭರಾಟೆ ನಡುವೆ ಶಾಸಕರುಗಳಿಗೆ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿಕ್ಕೆ ಅನುದಾನ ನೀಡಲಿಲ್ಲ ಅನ್ನೋ ಗಂಭೀರ ಆರೋಪ Congress ಸರ್ಕಾರದ ಮೇಲೆ ಪ್ರಾರಂಭಿಕ ದಿನದಿಂದಲೂ ಕೂಡ ಕೇಳಲಿಕ್ಕೆ ಪ್ರಾರಂಭವಾಯಿತು. ಇನ್ಫ್ಯಾಕ್ಟ್ Congress ನದ್ದೇ ಅನೇಕ ಶಾಸಕರು ಇದನ್ನ ಬಹಿರಂಗವಾಗಿ ಅಸಮಾಧಾನ ತೋಡ್ಕೊಂಡ್ರು. ನಮಗೆ ಅನುದಾನ ಕೊಡ್ತಿಲ್ಲ, ಕೇಳಿದ್ರೆ ಗ್ಯಾರಂಟಿಗೆ ಹಣ ಹೊಂದಿಸ್ತಿದೀವಿ ಅಂತ ಹೇಳ್ತಾರೆ ಅಂತ. ಇದರ ಜೊತೆಗೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬರೆ ಕೂಡ. ದಿನನಿತ್ಯದ ವಸ್ತುಗಳು, ಸಾಮಗ್ರಿಗಳು, ಆಹಾರ ಪದಾರ್ಥಗಳು, ಪೆಟ್ರೋಲ್, ಡೀಸೆಲ್ ಇದರ ಬೆಲೆಯನ್ನ ಕಂಟ್ರೋಲ್ ಮಾಡುವಲ್ಲಿ ತಕ್ಕ ಮಟ್ಟಿಗೆ ಕೆಲಸ ಮಾಡಲಿಲ್ಲ Congress ಸರ್ಕಾರ ಅನ್ನೋ ಒಂದು ಕೂಗು ಕೂಡ ಇದ್ದೇ ಇದೆ. ಇದರ ಜೊತೆಗೆ ರೈತರ ಪರವಾದ ಕಾಳಜಿಯುಳ್ಳ ಸರ್ಕಾರ ಅಂತ ಹೇಳ್ಕೊಳ್ತಾ ಇದ್ರು ಕೂಡ ರೈತರ ಸರಣಿ ಆತ್ಮಹತ್ಯೆಗಳಾಗ್ತಾ ಇದೆ. ಇದು ಕೂಡ Congress ಸರ್ಕಾರದ ಮುಂದಿರುವ ದೊಡ್ಡ ಸವಾಲು. ಇದರ ನಡುವೆ ಶ್ಯಾಡೋ ಸಿಎಂ ಪ್ರಭಾವ ಅನ್ನೋ ಆರೋಪ ಬೇರೆ.
ಇಲ್ಲಿ ಶ್ಯಾಡೋ ಸಿಎಂ ಅಂತಂದ್ರೆ ಸರ್ಕಾರ ರಚನೆಯಾದ ಪ್ರಾರಂಭಿಕ ಹಂತದಲ್ಲಿ ವೈ ಎಸ್ ಟಿ ಅಂದ್ರೆ ಸಿದ್ದರಾಮಯ್ಯ ಅವರ ಪುತ್ರನ ಟ್ಯಾಕ್ಸ್ ಅಂತ ಹೇಳಿ ಜಾರಿಯಲ್ಲಿದೆ ಅಂತ ಹೇಳಿ ಅವರನ್ನ ಶ್ಯಾಡೋ ಸಿಎಂ ಅಂತ ಹೇಳಿ ಆರೋಪ ಮಾಡಿದ್ದು ಒಂದಾದ್ರೆ, ಉಪಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಕೂತಿರುವ dk shivakumar ಅವರು ಕೂಡ ಶ್ಯಾಡೋ ಸಿಎಂ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ ಅನ್ನೋ ಆರೋಪ. ಇದೇ ಆರೋಪಗಳ ಸರಣಿಯಲ್ಲೇ ಸೇರ್ಕೊಂತು ವರ್ಗಾವಣೆ ದಂಧೆಯ ಆರೋಪ ಕೂಡ. ವರ್ಗಾವಣೆ ದಂಧೆ ಆರೋಪಕ್ಕೆ ನಿಂತು ಹೋಯ್ತಾ ಅಂತಂದ್ರೆ ಅದು ಕೂಡ ಇಲ್ಲ. ಗುತ್ತಿಗೆದಾರರಿಂದ ಕಲೆಕ್ಷನ್ ಮಾಡ್ಲಾಗ್ತಿದೆ ಅನ್ನೋ ಆರೋಪ ಕೂಡ, ಅನ್ನೋ ಕಳಂಕ ಕೂಡ Congress ಸರ್ಕಾರಕ್ಕೆ ಸುತ್ತಕೊಳ್ತು. ಇಷ್ಟು ಮಾತ್ರ ಅಲ್ಲ, ಒಂದು ಸಮುದಾಯಕ್ಕೆ ಅತಿಯಾದ ಓಲೈಕೆ ಮಾಡಿದ್ರ ಪರಿಣಾಮವಾಗಿ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ, ಹತ್ಯೆಗಳಾಗ್ತಾ ಇದೆ ಅನ್ನೋ ಅಪವಾದ ಕೂಡ Congress ಸರ್ಕಾರದ ಮೇಲಿದೆ. ಇದರ ಜೊತೆಗೆ ಅಕ್ರಮ ನೇಮಕಾತಿ ಪರೀಕ್ಷೆ ಹಾಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ವೈಫಲ್ಯ ಅನ್ನುವ ಆರೋಪ, ಇವೆಲ್ಲವೂ ಕೂಡ ಅಂದ್ರೆ ಇತ್ತೀಚೆಗೆ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಗ್ರೇಸ್ ಮಾರ್ಕ್ಸ್ ನಿಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಅವರೇ ಕೋಪ ಮಾಡ್ಕೊಂಡ್ರು, ಮಧು ಬಂಗಾರಪ್ಪನವರು ಅದಕ್ಕೆ ಸ್ಪಷ್ಟನೆ ನೀಡಿದ್ರು ಅನ್ನೋದಿದೆ. ಇದೆಲ್ಲ ಆರೋಪಗಳ ನಡುವೆ ಹಾಗಾದ್ರೆ ಏನು ಸಾಧನೆ ಮಾಡ್ಲೇ ಇಲ್ವಾ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅನ್ನೋ ಪ್ರಶ್ನೆಗೂ ಕೂಡ ಒಂದಷ್ಟು ಉತ್ತರಗಳಿದೆ. ಪಂಚ ಗ್ಯಾರಂಟಿ ಜಾರಿಯೇ ಬಹುದೊಡ್ಡ ಸಕ್ಸಸ್ ಅಂತ ಹೇಳಿ Congress ನ ನಾಯಕರು ಹೇಳ್ಕೊಳ್ತಿದ್ದಾರೆ. ಇನ್ನು ಕೇಂದ್ರ ಕೊಡಲ್ಲ ಕೊಡಲ್ಲ ಅಂತಿದ್ರು ಕೂಡ ಕಾನೂನಾತ್ಮಕ ಸಂಘರ್ಷವನ್ನ ಮಾಡಿ ನಾವು ಬರ ಪರಿಹಾರವನ್ನ ತರುವಲ್ಲಿ ಯಶಸ್ವಿಯಾದ್ವಿ ಅಂತ ಹೇಳಿ Congress ನ ನಾಯಕರು ಹೇಳ್ತಿದ್ದಾರೆ. ರೈತರಿಗೆ ಬೆಳೆ ವಿಮೆ ನೀಡುವಲ್ಲಿ ನಾವು ಯಶಸ್ವಿಯಾಗ್ತಿದ್ದೇವೆ ಅನ್ನೋದು Congress ನಾಯಕರ ವಾದ. ರೈತರ ಸಹಕಾರಿ ಸರ್ಕಾರ ಯೋಜನೆಗಳನ್ನ ನಾವು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೇವೆ, ತೊಂಬತ್ತೆಂಟು ಸಾವಿರ ಮನೆಗಳನ್ನ ನಿರ್ಮಾಣ ಮಾಡಿರುವ ಖ್ಯಾತಿ ಒಂದು ವರ್ಷದ ಅವಧಿಯಲ್ಲಿದೆ ಅಂತ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹೇಳ್ಕೊಳ್ತಾ ಇದೆ. ಎಲ್ಲಾ ಮಾತುಗಳ ನಡುವೆ ಒಂದಷ್ಟು ವಿವಾದಗಳು ಕೂಡ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನ ಸುತ್ತಕೊಳ್ತು. ಹಾಗಾದ್ರೆ ವಿವಾದಗಳು ಯಾವುದು ಗಮನಿಸ್ತಾ ಹೋಗೋಣ. ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಅದನ್ನ ರದ್ದು ಮಾಡುವ ಇರಾದೆ, ಇದನ್ನ ಇನ್ಫ್ಯಾಕ್ಟ್ ತನ್ನ ಮ್ಯಾನಿಫೆಸ್ಟೋದಲ್ಲೇನೆ ಪ್ರಕಟಿಸಿತ್ತು Congress. ಸರ್ಕಾರ ರಚನೆ ಆದ್ಮೇಲೆ ಇಲ್ಲ, ರಾಜ್ಯಕ್ಕೇನೆ ಪ್ರತ್ಯೇಕವಾದ ಶಿಕ್ಷಣ ನೀತಿಯನ್ನ ನಾವು ತರ್ತೇವೆ ಅಂತ ಹೇಳಿದ್ರು. ಆ ಗೊಂದಲ, ಜಟಾಪಟಿ ಕೆಲವೊಂದ್ ಕಡೆ ಪೋಷಕರು ವಿದ್ಯಾರ್ಥಿಗಳ ಅಸಮಾಧಾನ ಕಾರಣ ಆಯ್ತು. ಶಾಲೆಗಳ ಘೋಷವಾಕ್ಯ ಬದಲು ಧೈರ್ಯವಾಗಿ ಪ್ರಶ್ನೆ ಮಾಡು ಅನ್ನೋದು ಮತ್ತೊಂದು ಮಗದೊಂದು ರಾಷ್ಟ್ರಕವಿ ಕುವೆಂಪು ಅವರ ಹೇಳಿಕೆಗಳನ್ನ ಬದಲಾಯಿಸಿದ್ರು ಅನ್ನೋ ಅಪವಾದ. ಪಠ್ಯಪುಸ್ತಕದ ಪಠ್ಯ ಬದಲಾವಣೆ ಕೇವಲ ಬಿಜೆಪಿ ಅವಧಿಯಲ್ಲಿ ಮಾತ್ರವಲ್ಲ, Congress ಸರ್ಕಾರ ಬಂದ ಮೇಲೂ ಕೂಡ ಇದು ಮುಂದುವರಿತು. ಮುಸ್ಲಿಂ ಮೀಸಲಾತಿ, ಹಿಜಾಬ್, ಅನುದಾನ ಇತ್ಯಾದಿಯಲ್ಲಿ ಮುಸ್ಲಿಂ ಓಲೈಕೆ ಅನ್ನೋ ಅಪವಾದ ಕೂಡ ಬಂತು. ಹಾಗೆ ಕಾವೇರಿ ನೀರು ಹಂಚಿಕೆ ವಿಚಾರದಲ್ಲಿ ನಿರ್ವಹಣೆ ಸರಿಯಾಗಿ ಆಗ್ಲಿಲ್ಲ, ತಮಿಳುನಾಡಿಗೆ ನೀರನ್ನ ಬಿಟ್ಕೊಟ್ರು ಅನ್ನೋ ಅಪವಾದ ಕೂಡ ಇದ್ದೇ ಇದೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಜಟಾಪಟಿಯಲ್ಲಿ Congress ನ ನಾಯಕರ ಹೆಸರು ಕೂಡ ತಳಕು ಹಾಕೊಳ್ತಾ ಇದೆ. ಇನ್ನು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋ ಅಪವಾದಕ್ಕೆ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಾಗೆ ಅಂಜಲಿ ಹತ್ಯೆ, ಹಾಗೆ ಮಡಿಕೇರಿಯ ಮೀನಾ ಹತ್ಯೆ ಕೂಡ ಸೇರ್ಪಡೆಗೊಳ್ತು. ಇದರ ಜೊತೆಗೆ ಬೆಳಗಾವಿ, ಹಾನಗಲ್ನಲ್ಲಿ ನಡೆದಂತಹ ಅಮಾನವೀಯ ಘಟನೆಗಳು ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಂಟಕವಾಯಿತು, ವಿವಾದಗಳನ್ನ ಹುಟ್ಟಾಕ್ತು. ಕೆರಗೋಡ್ನಲ್ಲಿ ಹನುಮ ಧ್ವಜವನ್ನ ಕೆಳಗಿಳಿಸೋದಕ್ಕೆ ಆದಂತಹ ದಂಗಲ್, ಅಲ್ಲಿ ಪ್ರತಿಭಟನೆ ಮಾಡಿದವರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದಾಗ ಹೊರಹೊಮ್ಮಿದಂತಹ ಆಕ್ರೋಶ, ಇದರ ನಡುವೆನೆ ವಿಧಾನಸೌಧದಲ್ಲಿ ಪಾಕ್ ಪರವಾದ ಘೋಷಣೆಯನ್ನ ಕೂಗಿದ್ರು. ಅದರ ಬೆನ್ನಲ್ಲೇ Congress ಸರ್ಕಾರದ ಅನೇಕ ಪ್ರತಿನಿಧಿಗಳು ಅದರ ಬೆಂಬಲವಾಗಿ ನಿಂತರು ಅನ್ನೋ ಅಪವಾದ. ಹೀಗೆ ಒಂದಷ್ಟು ಸಾಧನೆಗಳು, ಒಂದಷ್ಟು ಅಪವಾದಗಳು, ಇದರ ನಡುವೆ ಒಂದು ವರ್ಷವನ್ನ ಪೂರೈಸ್ತಾ ಇದೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ Congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.